ಎಲ್ರಿಗೂ ನಮಸ್ಕಾರ, ಆತ್ಮೀಯವಾದ ಸ್ವಾಗತ. ಇವತ್ತಿನ ಅವಧಿಯಲ್ಲಿ ಆರನೇ ತರಗತಿಯ ಐದನೇ ಅಧ್ಯಾಯವಾಗಿರುವಂಥ ವಿಜ್ಞಾನಕ್ಕೆ ಸಂಬಂಧಪಟ್ಟಂಥ ಪದಾರ್ಥಗಳನ್ನು ಬೇರ್ಪಡಿಸುವಿಕೆ ಅಧ್ಯಾಯವನ್ನು ನೋಡ್ಕೊಳ್ತಾ ಹೋಗುವ. ಮೊದಲನೇದಾಗಿ, ಒಂದು ಮಿಶ್ರಣದ ವಿವಿಧ ಘಟಕಗಳನ್ನು ನಾವು ಏಕೆ ಬೇರ್ಪಡಿಸಬೇಕು, ಎರಡು ಉದಾಹರಣೆಗಳನ್ನು ನೀಡಿ ಅಂತ ಕೇಳಿದ್ದಾರೆ. ಒಂದು ಪದಾರ್ಥವನ್ನು ಬಳಸುವ ಮೊದಲು ಅದರಲ್ಲಿ ಮಿಶ್ರಗೊಳಿಸಿರಬಹುದಾದ ಹಾನಿಕಾರಕ ಅಥವಾ ಉಪಯುಕ್ತವಲ್ಲದ ಪದಾರ್ಥಗಳನ್ನು ಬೇಡಿ ಬೇರ್ಪಡಿಸಬೇಕಾಗುತ್ತದೆ. ಅಂದರೆ ಇಲ್ಲಿ ಏಕೆ ಬೇರ್ಪಡಿಸಬೇಕು ಅಂತ ಕೇಳಿದ್ರಲ್ವ, ಅದಕ್ಕೆ ಅಲ್ಲಿ ಆ ಒಂದು ಪದಾರ್ಥದಲ್ಲಿ ಗೊತ್ತಿದ್ದು ಅಥವಾ ಗೊತ್ತಿಲ್ಲದೇನೋ ಮಿಶ್ರಗೊಳಿಸಿರಬಹುದಾದಂಥ ಹಾನಿಕಾರಕ ಅಥವಾ ಉಪಯುಕ್ತವಲ್ಲದ ಪದಾರ್ಥಗಳನ್ನು ಬೇರ್ಪಡಿಸೋಕ್ಕೋಸ್ಕರ ಈ ಒಂದು ಕಾರ್ಯವನ್ನು ಮಾಡಬೇಕು. ಉದಾಹರಣೆಗೆ, ಅಂಗಡಿಗಳಿಂದ ಖರೀದಿಸಿದ ಧಾನ್ಯವು ಕಲ್ಲಿನ ತುಂಡುಗಳು, ಹೊಟ್ಟು, ಮುರಿದ ಧಾನ್ಯಗಳು ಮುಂತಾದ ಹಲವಾರು ಕಲ್ಮಶಗಳನ್ನು ಒಳಗೊಂಡಿರಬಹುದು. ಹೀಗಾಗಿ ಧಾನ್ಯವನ್ನು ಈ ಕಲ್ಮಶಗಳಿಂದ ಬೇರ್ಪಡಿಸಬೇಕು, ಈ ಒಂದು ಉದ್ದೇಶ ಆಗಿರ್ಬೋದು. ಅದೇ ರೀತಿ ಚಹಾವನ್ನು ತಯಾರಿಸಿದ ನಂತರ ಬಳಸಿದ ಚಹಾ ಎಲೆಗಳನ್ನು ಚಹಾದಿಂದ ತೆಗೆದುಹಾಕಲು ನಾವು ಅದನ್ನು ತಗ್ಗಿಸುತ್ತೇವೆ. ಹೀಗೆ ತಗ್ಗಿಸುವಾಗ ಏನಾಗುತ್ತೆ, ಅಲ್ಲಿ ಚಹಾವನ್ನು ಮಾತ್ರ ನಾವು ಕುಡಿಯುವಂಥದ್ದು, ಅಲ್ಲಿ ಚಹಾ ಚಹಾ ಪುಡಿ ಅಂತ ನಾವು ಏನು ಬಳಸ್ತೀವಿ ಅದನ್ನು ಆ ಚಹಾ ಚಹಾಯಿಂದ ಬೇರ್ಪಡಿಸುವಂಥ ಕ್ರಿಯೆ ಆಗಿದೆ. ಈ ರೀತಿಯಾಗಿ ನಾವು ಒಂದು ವಸ್ತುವಿನ ಬೇಕಾದ ವಸ್ತುವಿನಿಂದ ಬೇ ಬೇಡದ ವಸ್ತುವನ್ನು ಬೇರ್ಪಡಿಸುವುದು. ಆಮೇಲೆ ಎರಡನೇದಾಗಿ, ತೂರುವಿಕೆ ಎಂದರೇನು, ಅದನ್ನು ಎಲ್ಲಿ ಬಳಸಲಾಗುತ್ತದೆ ಅಂತ ಕೇಳಿದ್ದಾರೆ. ತೂರುವಿಕೆ ಎನ್ನುವುದು ಗಾಳಿಯಿಂದ ಅಥವಾ ಗಾಳಿಯನ್ನು ಬೀಸುವ ಮೂಲಕ ಮಿಶ್ರಣದ ಹಗುರವಾದ ಘಟಕಗಳಿಂದ ಭಾರವಾದ ಘಟಕಗಳನ್ನು ಬೇರ್ಪಡಿಸುವ ಪ್ರಕ್ರಿಯೆಯಾಗಿದೆ. ಇಲ್ಲಿ ಭಾರವಾದ ಧಾನ್ಯಗಳಿಂದ ಹೊಟ್ಟು, ಕಣಗಳಂತಹ ಹಗುರವಾದ ಕಲ್ಮಶಗಳನ್ನು ಬೇರ್ಪಡಿಸಲು ಇದನ್ನು ಸಾಮಾನ್ಯವಾಗಿ ರೈತರು ಬಳಸ್ತಾರೆ. ಈ ರೀತಿ ಕೂಡ ಕೇಳ್ಬೋದು, ತೂರುವಿಕೆಯನ್ನು ಹೆಚ್ಚಾಗಿ ಎಲ್ಲಿ ಬಳಸಲಾಗುತ್ತದೆ ಅಂತ ಕೇಳ್ಬೋದು. ಇಲ್ಲಿ ರೈತರು ಬಳಸ್ತಾರೆ. ಇದು ಅಂದರೆ ಭತ್ತದಿಂದ ಹಗುರವಾದ ಭತ್ತದ ಹೊಟ್ಟನ್ನು ಅಥವಾ ಬೇಡದ ಹುಲ್ಲಿನ ಕಣಗಳನ್ನು ಬೇರ್ಪಡಿಸಲಿಕ್ಕೆ ಈ ಒಂದು ತೂರುವಿಕೆ ವಿಧಾನವನ್ನು ಬಳಸಲಾಗುತ್ತೆ. ಇಲ್ಲಿ ಅಂದರೆ ಗಾಳಿಯನ್ನು ಬೀಸೋದರ ಮೂಲಕ ಗಾಳಿಯನ್ನು ಬೀಸೋದರ ಮೂಲಕ ಅದು ಗಾಳಿಯನ್ನು ಗಾಳಿಯಿಂದ ಕೃತಕವಾಗಿ ಅಥವಾ ಕೈಯಿಂದ ಬೀಸೋದರ ಮೂಲಕ ಆ ಒಂದು ಮಿಶ್ರಣವಾದ ಹಗುರವಾದ ಘಟಕಗಳಿಂದ ಭಾರವಾದ ಘಟಕಗಳನ್ನ ಬೇರ್ಪಡಿಸುವಂತಹ ಪ್ರಕ್ರಿಯೆ ಇದಾಗಿದೆ. ಇದನ್ನು ಹೆಚ್ಚಿನದಾಗಿ ಧಾನ್ಯಗಳಿಂದ ಹೊಟ್ಟು ಕಣಗಳಂತಹ ಹಗುರವಾದ ಕಲ್ಮಶಗಳನ್ನು ಬೇರ್ಪಡಿಸಲಿಕ್ಕೆ ರೈತರು ಬಳಸ್ತಾರೆ. ಆಮೇಲೆ ಮೂರನೇದಾಗಿ, ಬೇಯಿಸುವ ಮುನ್ನ ಬೇಳೆಯಲ್ಲಿರುವ ಹೊಟ್ಟು ಅಥವಾ ಧೂಳಿನ ಕಣಗಳನ್ನು ಹೇಗೆ ಬೇರ್ಪಡಿಸುತ್ತೀರಿ ಅಂತ ಕೇಳಿದ್ದಾರೆ. ಇಲ್ಲಿ ಯಾವುದೇ ಒಂದು ವಸ್ತುವನ್ನು ಬೇಯಿಸುವ ಮೊದಲು ಅದರಲ್ಲಿ ಇರುವಂಥ ಹೊಟ್ಟು ಅಥವಾ ಧೂಳಿನ ಕಣಗಳನ್ನು ಹೇಗೆ ಬೇರ್ಪಡಿಸುತ್ತೀರಿ ಅಂತ ಕೇಳಿದ್ದಾರೆ. ಬೇಳೆಯಲ್ಲಿರುವ ಧೂಳಿನ ಕಣಗಳನ್ನು ನೀರಿನಿಂದ ತೊಳೆಯುವ ಮೂಲಕ ತೆಗೆದುಹಾಕಲಾಗುತ್ತದೆ. ಇಲ್ಲಿ ನೀರಿನಿಂದ ತೊಳೆಯುವ ಮೂಲಕ ಮೂಲಕ ತೆಗೆದುಹಾಕಬಹುದು. ಬೇಳೆಗಳು ಭಾರವಾದ ಕಾರಣ ತಳಭಾಗದಲ್ಲಿ ಶೇಖರಗೊಳ್ಳುತ್ತವೆ, ಆದರೆ ಹಗುರವಾದ ಧೂಳಿನ ಕಣಗಳು ಅಥವಾ ಹೊಟ್ಟು ತಳ್ಳಲ್ಪಡುತ್ತದೆ, ಅಂದರೆ ನೀರಿನ ಮೂಲಕ ತಳ್ಳಲ್ಪಡುತ್ತದೆ. ಈ ಪ್ರಿ ಪ್ರಕ್ರಿಯೆಯನ್ನು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಅಂತ ಕರೆಯಲಾಗುತ್ತದೆ. ಇನ್ನು ಬೇಯಿಸುವ ಮುನ್ನ ಬೇಳೆಯಲ್ಲಿ ಹೊಟ್ಟು ಅಥವಾ ಧೂಳಿನ ಕಣಗಳು ಇರ್ತವೆ, ಅದನ್ನು ನೀರನ್ನು ಹಾಕೋದ್ರ ಮೂಲಕ ಆ ನೀರಿನಿಂದ ಅದರಲ್ಲಿ ಆ ಪದಾರ್ಥದಲ್ಲಿ ಪೂರ್ತಿಯಾಗಿ ನೀರನ್ನು ಹಾಕಿ ಆಮೇಲೆ ಆ ನೀರನ್ನು ಏನು ನಾವು ಹೊರ ಹಾಕ್ತೀವಿ, ಅಲ್ಲಿ ಇರುವಂತಹ ಕಸಕಡ್ಡಿಗಳು ಅಥವಾ ಹಗುರವಾದ ಪದಾರ್ಥಗಳು ಹೊರಗೆ ತಳ್ಳಲ್ಪಡ್ತವೆ. ಈ ಪ್ರಕ್ರಿಯೆಯನ್ನು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಅಂತ ಕರೆಯಲಾಗುತ್ತದೆ.
ಕೊಳಕು ಅಥವಾ ಧೂಳು ಮಿಶ್ರಿತ ನೀರನ್ನು ತೆಗೆಯುವ ವಿಧಾನವನ್ನು ಬಸಿಯುವಿಕೆ ವಿಧಾನ ಎನ್ನುವರು. ಬೇಳೆಗಳು ಕೆಳಭಾಗದಲ್ಲಿ ಉಳಿಯುತ್ತವೆ. ಇಲ್ಲಿ ಧೂ ಕೊಳಕು ಅಥವಾ ಧೂಳು ಮಿಶ್ರಿತ ನೀರನ್ನು ತೆಗೆಯುವ ಈ ವಿಧಾನ ಏನಿದೆ ಅದಕ್ಕೆ ಬಸಿಯುವಿಕೆ ಅಂತ ಕೂಡ ಕರೀತಾರೆ. ಇದನ್ನು ಬೇಳೆಗಳು ಕೆಳಭಾಗದಲ್ಲಿ ಉಳಿಯುತ್ತವೆ, ಕಸಕಡ್ಡಿಗಳು ಆ ನೀರಿನ ಮೂಲಕ ಚೆಲ್ಲಲ್ಪಡ್ತವೆ. ಇದನ್ನು ಬಸಿಯುವಿಕೆ ವಿಧಾನ ಅಂತ ಕರೀತಾರೆ. ಆಮೇಲೆ ಇನ್ನೊಂದು ಪ್ರಶ್ನೆ ಈ ರೀತಿ, ಜರಡಿ ಹಿಡಿಯುವಿಕೆ ಎಂದರೇನು, ಅದನ್ನು ಎಲ್ಲಿ ಬಳಸಲಾಗುತ್ತದೆ ಅಂತ ಕೇಳಿದ್ದಾರೆ. ಜರಡಿ ಎಂದರೆ ದೊಡ್ಡ ಕಣಗಳಿಂದ ಸೂಕ್ಷ್ಮ ಕಣಗಳನ್ನು ಬೇರ್ಪಡಿಸುವ ವಿಧಾನವಾಗಿದ್ದು, ಸೂಕ್ಷ್ಮವಾದ ಕಣಗಳನ್ನು ಜರಡಿಯ ರಂಧ್ರಗಳ ಮೂಲಕ ಹಾದು ಹೋಗಲು ಅನುವು ಮಾಡಿಕೊಡುತ್ತದೆ ಮತ್ತು ದೊಡ್ಡ ಕಣಗಳನ್ನು ಜರಡಿಯಲ್ಲಿಯೇ ಬಿಡುತ್ತದೆ. ಅಂದರೆ ಇಲ್ಲಿ ಜರಡಿ ಹಿಡಿಯುವಿಕೆ ಅಂದರೆ ದೊಡ್ಡ ಕಣಗಳಿಂದ ಸೂಕ್ಷ್ಮ ಕಣಗಳನ್ನ ಬೇರ್ಪಡಿಸುವ ವಿಧಾನವಾಗಿದೆ. ಹೀಗೂ ಕೂಡ ಕೇಳಬಹುದು, ದೊಡ್ಡ ಕಣಗಳಿಂದ ಸೂಕ್ಷ್ಮ ಕಣಗಳನ್ನ ಬೇರ್ಪಡಿಸುವ ವಿಧಾನ ಯಾವುದು ಅಂತ ಕೇಳಬಹುದು. ಅದು ಜರಡಿ ಹಿಡಿಯುವಿಕೆ. ಬೇರೆ ಬೇರೆ ಆಪ್ಷನ್ಸನ್ನು ಅಲ್ಲಿ ಕೊಡಬಹುದು. ಆಮೇಲೆ ಸೂಕ್ಷ್ಮವಾದ ಕಣಗಳನ್ನ ಜರಡಿಯ ರಂಧ್ರಗಳ ಮೂಲಕ ಹಾಲು ಹಾದು ಹೋಗ್ಲಿಕ್ಕೆ ಬಿಡ್ತದೆ. ಆಮೇಲೆ ದೊಡ್ಡ ಕಣಗಳು ಅದು ಜರಡಿಯ ಮೇಲೆ ಹಾಗೆ ಉಳಿದುಕೊಳ್ತವೆ. ಇದು ಜರಡಿ ಹಿಡಿಯುವಿಕೆ ಆಗಿದೆ. ಆಮೇಲೆ ಕಲ್ಲು, ಕಾಂಡ ಮತ್ತು ಹೊಟ್ಟು ಮುಂತಾದ ಕಲ್ಮಶಗಳಿಂದ ಹಿಟ್ಟನ್ನು ಬೇರ್ಪಡಿಸಲು ಇದನ್ನು ಸಾಮಾನ್ಯವಾಗಿ ಮನೆಗಳಲ್ಲಿ ಬಳಸಲಾಗುತ್ತದೆ. ಸಣ್ಣ ಕಲ್ಲು ಕಲ್ಲುಗಳಿಂದ ಮರಗಳನ್ನು ಬೇರ್ಪಡಿಸಲು ಇದನ್ನು ನಿರ್ಮಾಣ ಸ್ಥಳಗಳಲ್ಲಿ ಬಳಸಲಾಗ್ತದೆ. ಮನೆ ನಿರ್ಮಾಣ ಕಾರ್ಯ ಇರುತ್ತಲ್ವ, ಅಲ್ಲಿ ಮರಳಿನಲ್ಲಿ ದೊಡ್ಡ ದೊಡ್ಡ ಮ ದೊಡ್ಡ ದೊಡ್ಡ ಮಣ್ಣು ಅಂದರೆ ಕಲ್ಲಿನ ಚೂರುಗಳು, ಆಮೇಲೆ ಮರದ ತುಂಡು, ಏನಾದರೂ ದೊಡ್ಡ ವಸ್ತುಗಳು ಇರುವಾಗ ಅದನ್ನು ಬೇರ್ಪಡಿಸಲಿಕ್ಕೆ ಇದನ್ನು ಬಳಸಲಾಗುತ್ತದೆ. ಆಮೇಲೆ ಮನೆಯಲ್ಲಿ ಏನು ಮಾಡ್ತಾರೆ ಅಂದರೆ ಕಲ್ಲು ಅಥವಾ ಸ ಆ ಒಂದು ಸಸಿಯ ಕಾಂಡ ಅಥವಾ ಹೊಟ್ಟು ಇದೆ, ಇವುಗಳನ್ನೆಲ್ಲ ಆ ಹಿಟ್ಟಿನಿಂದ ಬೇರ್ಪಡಿಸಲಿಕ್ಕೆ ಜರಡಿಸು ಜರಡಿ ಹಿಡಿಯುವಿಕೆ ವಿಧಾನವನ್ನು ಬಳಸಲಾಗುತ್ತದೆ. ಆಮೇಲೆ ಮರಳು ಮತ್ತು ನೀರನ್ನು ಅವುಗಳ ಮಿಶ್ರಣದಿಂದ ಹೇಗೆ ಬೇರ್ಪಡಿಸುತ್ತೀರಿ ಅಂತ ಕೇಳಿದ್ದಾರೆ. ಮರಳು ನೀರಿನಲ್ಲಿ ಕರಗುವುದಿಲ್ಲ, ಆದ್ದರಿಂದ ಮರಳು ಮತ್ತು ನೀರಿನ ಮಿಶ್ರಣವನ್ನು ಎರಡು ವಿಧಾನಗಳಿಂದ ಬೇರ್ಪಡಿಸಬಹುದು. ಇಲ್ಲಿ ಮರಳು ಏನಾಗುತ್ತೆ, ನೀರಲ್ಲಿ ಕರಗೋದಿಲ್ಲ. ಆ ಮರಳು ಮತ್ತು ನೀರನ್ನು ಅವುಗಳ ಮಿಶ್ರಣದಿಂದ ಹೇಗೆ ಬೇರ್ಪಡಿಸ್ತೀರಿ ಅಂತ ಕೇಳಲಾಗಿದೆ. ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಮತ್ತು ಬಸಿಯುವಿಕೆ ಈ ಎರಡು ವಿಧಾನವನ್ನು ಬಳಸಲಾಗುತ್ತೆ. ನೋಡುವ, ಮರಳು ಕರಗದ ಮತ್ತು ನೀರಿಗಿಂತ ಭಾರವಾದ ಕಾರಣ ಇದು ಮಿಶ್ರಣವನ್ನು ಹೊಂದಿರುವ ಪಾತ್ರೆಯ ಕೆಳಭಾಗದಲ್ಲಿ ನೆಲೆಗೊಳ್ಳುತ್ತದೆ. ಈ ಪ್ರಕ್ರಿಯೆಯನ್ನು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಎಂದು ಕರೆಯಲಾಗುತ್ತದೆ. ಇವಾಗಲೇ ಹೇಳಿದ್ನಲ್ಲ, ಅದೇ ಒಂದು ವಿಧಾನ ಇದಾಗಿದೆ. ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಪ್ರಕ್ರಿಯೆಯು ಪೂರ್ಣಗೊಂಡ ನಂತರ ನೀರನ್ನು ನಿಧಾನವಾಗಿ ಮತ್ತೊಂದು ಪಾತ್ರೆಯಲ್ಲಿ ವರ್ಗಾಯಿಸಲಾಗುತ್ತದೆ ಮತ್ತು ಮರಳು ಮೂಲ ಪಾತ್ರೆಯಲ್ಲಿ ಉಳಿಯುತ್ತದೆ. ಈ ಪ್ರಕ್ರಿಯೆಯನ್ನು ಬಸಿಯುವಿಕೆ ಅಂತ ಕರೀತಾರೆ. ಅರ್ಥ ಆಯ್ತಲ್ವಾ? ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ವಿಧಾನ ಅಥವಾ ಬಸಿಯುವಿಕೆ ವಿಧಾನ ಅಂತ ಹೇಳಿದ್ರೆ ಮರಳು ಇರುತ್ತೆ ಆ ಒಂದು ಪಾತ್ರೆ, ಅದರಲ್ಲಿ ನೀರಿರುತ್ತೆ. ಈ ನೀರನ್ನು ಬಸಿಯುವಿಕೆ ವಿಧಾನದ ಮೂಲಕ ಅಂದರೆ ಆ ಭ ಮರಳು ಭಾರವಾಗಿರೋದ್ರಿಂದ ಆ ತಳದಲ್ಲೇ ಉಳ್ಕೊಳ್ಳುತ್ತೆ ಅದು. ಆಮೇಲೆ ನೀರನ್ನು ಹೊರಗೆ ಚೆಲ್ಲೋದ್ರ ಮೂಲಕ ಆ ಮರಳಿನಿಂದ ನೀರನ್ನು ಬೇರ್ಪಡಿಸುವಂಥದ್ದು. ಇದನ್ನು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಪ್ರಕ್ರಿಯೆ ಅಂತ ಕರೆಯಲಾಗುತ್ತೆ. ಆಮೇಲೆ ಶೋಧನೆ ವಿಧಾನ ಇನ್ನೊಂದು ವಿಧಾನ ಇದೆ. ಮಿಶ್ರಣವನ್ನು ಸ್ಟ್ರೇನರ್ ಅಥವಾ ಬಟ್ಟೆಯ ತುಂಡು ಅಥವಾ ಫಿಲ್ಟರ್ ಕಾಗದದ ಮೇಲೆ ಸುರಿಯಲಾಗುತ್ತದೆ. ಇದರಿಂದ ನೀರು ಸ್ಟ್ರೇನರ್ ಮೂಲಕ ಹಾದು ಹೋಗುತ್ತದೆ ಮತ್ತು ಮರಳು ಸ್ಟ್ರೇನರ್ ಮೇಲೆ ಉಳಿಯುತ್ತದೆ. ಇದು ಒಂದು ಸ್ಟ್ರೇನರ್ ಅಂದರೆ ನೀರನ್ನು ಜಾ ಜಾಲಿಯ ರೂಪದಲ್ಲಿರುವಂಥ ಒಂದು ಪಾತ್ರೆಯಲ್ಲಿ ಆ ಮಿಶ್ರಣವನ್ನು ಹಾಕಲಾಗುತ್ತೆ. ಅದರ ಅಥವಾ ಬಟ್ಟೆಯ ತುಂಡಿನ ಮೇಲೆ ಹಾಕಲಾಗುತ್ತೆ ಅಥವಾ ಫಿಲ್ಟರ್ ಕಾಗದದ ಮೇಲೆ ಹಾಕಿದವಾಗ ಏನಾಗುತ್ತೆ, ಮೇಲೆ ಆ ಒಂದು ಮರಳು ಉಳ್ಕೊಳ್ಳುತ್ತೆ, ನೀರು ಆ ಒಂದು ಸ್ಟ್ರೈನರ್ ಮೂಲಕ ಅಥವಾ ಫಿಲ್ಟರ್ ಕಾಗದದ ಮೂಲಕ ಅಥವಾ ಬಟ್ಟೆಯ ಮೂಲಕ ಹಾದು ಹೋಗುತ್ತೆ. ಇದು ಶೋ ಇದನ್ನು ಶೋಧನೆ ವಿಧಾನ ಶೋಧನೆ ವಿಧಾನ ಅಂತ ಕರೀತಾರೆ. ಈ ಒಂದು ವಿಧಾನದ ಮೂಲಕನೂ ನೀರು ಮತ್ತು ಮರಳನ್ನು ಬೇರ್ಪಡಿಸಬಹುದು. ಈ ಎರಡು ವಿಧಾನಗಳ ಮೂಲಕ, ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಮತ್ತು ಬಸಿಯುವಿಕೆ ವಿಧಾನ, ಇನ್ನೊಂದು ಶೋಧನೆ ವಿಧಾನದ ಮೂಲಕ ಮರಳು ಮತ್ತು ನೀರನ್ನು ಬೇರ್ಪಡಿಸಬಹುದು. ಆಮೇಲೆ ಆರನೇ ಪ್ರಶ್ನೆ ಈ ರೀತಿ ಇದೆ, ಗೋಧಿ ಹಿಟ್ಟಿನಲ್ಲಿ ಮಿಶ್ರಣಗೊಂಡಿರುವ ಸಕ್ಕರೆಯನ್ನು ಬೇರೆ ಮಾಡಲು ಸಾಧ್ಯವೇ ಅಂತ ಕೇಳಿದ್ದಾರೆ. ಹೌದು ಎಂದ ಹೌದು ಎಂದಾದರೆ ಅದನ್ನು ಹೇಗೆ ಮಾಡುವಿರಿ ಅಂತ ಕೇಳಿದ್ದಾರೆ. ಹೌದು, ಸಕ್ಕರೆ ಮತ್ತು ಗೋಧಿ ಹಿಟ್ಟಿನ ಮಿಶ್ರಣವನ್ನು ಪ್ರತ್ಯೇಕಿಸಲು ಸಾಧ್ಯವಿದೆ. ಜರಡಿ ಪ್ರಕ್ರಿಯೆಯಿಂದ ಇದನ್ನು ಮಾಡಬಹುದು. ಹೇಗೆ ಅಂದರೆ ನೋಡುವ, ಸಕ್ಕರೆ ಮತ್ತು ಗೋಧಿ ಹಿಟ್ಟಿನ ಮಿಶ್ರಣವನ್ನು ಜರಡಿ ಮೂಲಕ ಹಾದು ಹೋಗಲು ಅನುಮತಿಸಿದರೆ ಉತ್ತಮವಾದ ಗೋಧಿ ಹಿಟ್ಟಿನ ಕಣಗಳು ಜರಡಿ ಮೂಲಕ ಹಾದು ಹೋಗುತ್ತವೆ. ಆದ ಸಕ್ಕರೆ ಕಣಗಳನ್ನು ಜರಡಿ ಉಳಿಸಿಕೊಳ್ಳುತ್ತದೆ. ಇಲ್ಲಿ ಜರಡಿ, ಒಂದು ಜರಡಿಯ ಮೇಲೆ ಏನಾಗುತ್ತೆ, ಹಿಟ್ಟು ಸಕ್ಕರೆ ಮಿಶ್ರಣವಾದಂಥ ಹಿಟ್ಟನ್ನು ಹಾಕಿದವಾಗ ಆ ಜರಡಿಯನ್ನು ಆಡಿಸಿದಾಗ ಆ ಹಿಟ್ಟು ಜರಡಿಯಿಂದ ಕೆಳಕ್ಕೆ ತಳ್ಳಲ್ಪಡುತ್ತದೆ ಮತ್ತು ಆ ಒಂದು ಗೋಧಿ ಹಿಟ್ಟಿನಲ್ಲಿ ಮಿಶ್ರಣವಾಗಿರುವಂಥ ಸಕ್ಕರೆ ಅಥವಾ ಏನಾದರೂ ಕಣಗಳು ಇದ್ದರೆ ಆ ಜರಡಿಯ ಮೇಲೆ ಉಳ್ಕೊಳ್ತವೆ. ಈ ರೀತಿಯಾಗಿ ಗೋಧಿ ಹಿಟ್ಟು ಮತ್ತು ಸ ಒಂದು ಸಕ್ಕರೆ ಮಿಶ್ರಣವನ್ನು ಬೇರ್ಪಡಿಸಬಹುದು. ಇದು ಜರಡಿ ಪ್ರಕ್ರಿಯೆಯಿಂದ ಬೇರ್ಪಡಿಸಬಹುದಾಗಿದೆ. ಆಮೇಲೆ ಮಣ್ಣು ಮಿಶ್ರಿತ ನೀರಿನ ಮಾದರಿಯಿಂದ ನೀವು ಸ್ವಚ್ಛ ನೀರನ್ನು ಹೇಗೆ ಪಡೆಯುತ್ತೀರಿ ಅಂತ ಕೇಳಿದ್ದಾರೆ. ಶುದ್ಧೀಕರಿಸುವ ವಿಧಾನದಿಂದ ಮಣ್ಣಿನ ನೀರಿನಿಂದ ಮಣ್ಣಿನ ನೀರಿನ ಮಾದರಿಯಿಂದ ಸ್ವಚ್ಛ ನೀರನ್ನು ಪಡೆಯಬಹುದು. ಈ ವಿಧಾನದಲ್ಲಿ ಮಣ್ಣಿನ ನೀರಿನ ಮಾದರಿಯನ್ನು ಉತ್ತಮವಾದ ರಂಧ್ರಗಳನ್ನು ಹೊಂದಿರುವ ಬಟ್ಟೆಯಿಂದ ಅಥವಾ ಫಿಲ್ಟರ್ ಪೇಪರ್ ಮೂಲಕ ಸುರಿಯಲಾಗುತ್ತದೆ. ನೀರು ಫಿಲ್ಟರ್ನ ಮೂಲಕ ಹಾದು ಹೋಗುತ್ತದೆ, ಮಣ್ಣನ್ನು ಬಿಟ್ಟು ಹೋಗುತ್ತದೆ. ಈ ರೀತಿಯಾಗಿ ಮಣ್ಣು ಮಿಶ್ರಿತ ನೀರನ್ನು ಏನು ಮಾಡಬಹುದು, ಶುದ್ಧೀಕರಿಸುವ ವಿಧಾನದಿಂದ ಈ ಒಂದು ಮಣ್ಣು ಮಿಶ್ರಿತ ನೀರನ್ನು ಬೇರ್ಪಡಿಸಬಹುದಾಗಿದೆ. ಈ ವಿಧಾನದಲ್ಲಿ ಏನು ಮಾಡಲಾಗುತ್ತೆ ಅಂತ ಹೇಳಿದ್ರೆ, ಮಣ್ಣಿನ ನೀರಿನ ಮಾದರಿಯನ್ನು ಉತ್ತಮವಾದ ರಂಧ್ರಗಳನ್ನು ಹೊಂದಿರುವ ಬಟ್ಟೆಯಿಂದ ಅಥವಾ ಫಿಲ್ಟರ್ ಪೇಪರ್ ಮೂಲಕ ಸುರಿಯಲಾಗುತ್ತೆ. ಆ ಸುರಿದ ನೀರು ಏನಾಗುತ್ತೆ, ತಳಕ್ಕೆ ಹೋಗುತ್ತೆ. ಆಮೇಲೆ ಫಿಲ್ಟರ್ನ ಮೇಲೆ ಮಣ್ಣು ಅಥವಾ ಕೊಳೆ ಏನಿದೆ ಅದು ಉಳ್ಕೊಳ್ಳುತ್ತೆ. ಈ ರೀತಿಯಾಗಿ ಮಣ್ಣು ಮಿಶ್ರಿತ ನೀರಿನ ಮಾದರಿಯನ್ನು ಸ್ವಚ್ಛ ನೀರನ್ನು ಪಡೆಯಬಹುದಾಗಿದೆ. ಆಮೇಲೆ ಬಿಟ್ಟ ಸ್ಥಳಗಳನ್ನು ತುಂಬಿರಿ ಅಂತ ಇದೆ. ಪೈರಿನಿಂದ ಭತ್ತದ ಕಾಳುಗಳನ್ನ ಬೇರ್ಪಡಿಸುವ ವಿಧಾನವನ್ನು ಏನಂತ ಕರೆಯಲಾಗುತ್ತೆ? ಬಡಿಯುವಿಕೆ ಅಥವಾ ಒಕ್ಕಣೆ ಮಾಡುವಿಕೆ ಅಂತ ಕರೆಯಲಾಗುತ್ತೆ. ಪೈರಿನಿಂದ ಭತ್ತದ ಕಣಗಳನ್ನು ಬೇರ್ಪಡಿಸುವ ವಿಧಾನ, ಇದನ್ನು ಭತ್ತದ ತೆನೆಯಿಂದ ತುಂಬಿದ ಪೈರನ್ನು ಏನು ಮಾಡಲಾಗುತ್ತೆ, ಬಡಿಯೋ ವಿಧಾನದ ಮೂಲಕ ಯಾವುದೇ ಒಂದು ಸ್ಥಳದಲ್ಲಿ ಸರಿಯಾದ ಒಂದು ಸಮತಟ್ಟಾದ ಸ್ಥಳದಲ್ಲಿ ಅದನ್ನು ಬಡಿಯಲಾಗುತ್ತೆ. ಈ ಒಂದು ವಿಧಾನದ ಮೂಲಕ ಆ ಒಂದು ಪೈರಿನಿಂದ ಭತ್ತದ ಕಾಳುಗಳನ್ನು ಬೇರ್ಪಡಿಸುವಂಥದ್ದು, ಇದು ಬಡಿಯುವಿಕೆ ಅಥವಾ ಒಕ್ಕಣೆ ಮಾಡುವಿಕೆ ಅಂತ ಆಗುತ್ತೆ. ಆಮೇಲೆ ಕುದಿಸಿ ಆರಿಸಿದ ಹಾಲನ್ನು ಬಟ್ಟೆಯ ತುಂಡಿಗೆ ಸುರಿದರೆ ಅದರ ಮೇಲೆ ಕೆನೆ ಉಳಿದುಕೊಳ್ಳುತ್ತದೆ. ಹಾಲಿನಿಂದ ಕೆನೆಯನ್ನು ಪ್ರತಿ ಪ್ರತಿ ಪ್ರತ್ಯೇಕಿಸುವ ಈ ಕ್ರಿಯೆಗೆ ಏನಂತ ಕರೆಯಲಾಗುತ್ತೆ? ಸೋಸುವಿಕೆ ಅಂತ ಕರೆಯಲಾಗುತ್ತೆ. ಆ ಬಟ್ಟೆಯ ತುಂಡಿನ ಮೇಲೆ ಹಾಲನ್ನು ಹಾಕಿದಾಗ ಅದು ಆ ಹಾಲು ಕೆಳಗೆ ಹೋಗುತ್ತೆ, ಮೇಲೆ ಏನು ಹಾಲಿನ ಕೆನೆ ಉಳ್ಕೊಳ್ಳುತ್ತೆ. ಇದನ್ನು ಸೋಸುವಿಕೆ ವಿಧಾನ ಅಂತ ಕರೆಯಲಾಗುತ್ತೆ.
ಸಮುದ್ರದ ನೀರಿನಿಂದ ಉಪ್ಪನ್ನು ಆವೀಕರಣ ಕ್ರಿಯೆಯಿಂದ ಪಡೆಯಬಹುದು. ಈ ಸಮುದ್ರ ಉಪ್ಪಿನ ನೀರಿದೆಯಲ್ವ, ಅದರಿಂದ ಉಪ್ಪನ್ನು ಪಡಿಬೇಕು ಅಂದರೆ ಆವೀಕರಣ ಕ್ರಿಯೆಯಿಂದ ಪಡೆಯಬಹುದಾಗಿದೆ. ಆಮೇಲೆ ನೀರನ್ನು ಆವಿಯನ್ನಾಗಿ ಪರಿವರ್ತಿಸುವ ಕ್ರಿಯೆಯನ್ನು ಆವೀಕರಣ, ಇವಾಪೊರೇಟ್ ಅಂತ ಕರೆಯಲಾಗುತ್ತೆ. ನೀರನ್ನು ಏನು ಮಾಡಲಾಗುತ್ತೆ? ಆವಿಯ ರೂಪದಲ್ಲಿ ಪರಿವರ್ತಿಸುವ ಕ್ರಿಯೆಯನ್ನು ಆವೀಕರಣ ಅಂತ ಕರೆಯಲಾಗುತ್ತದೆ. ಆಮೇಲೆ ಒಂದು ಬಕೆಟ್ನಲ್ಲಿ ಇರಿಸಿದಾಗ ಮಣ್ಣು ಮಿಶ್ರಿತ ನೀರನ್ನು ಇಡೀ ರಾತ್ರಿ ಇಟ್ಟಾಗ ಅಶುದ್ಧ ಕಾರಕಗಳು ತಳದಲ್ಲಿ ಕೆಳಗಡೆ ಸಂಗ್ರಹಗೊಂಡವು. ಆ ನಂತರ ಸ್ವಚ್ಛ ನೀರನ್ನು ಮೇಲಿಂದ ಬಸಿಯಲಾಯಿತು. ಈ ಉದಾಹರಣೆಯಲ್ಲಿ ಬಳ ಬಳಸಿದ ಕ್ರಿಯೆಯನ್ನು ಏನಂತ ಕರೆಯಲಾಗುತ್ತೆ? ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಅಂತ ಕರೆಯಲಾಗುತ್ತೆ. ಬಕೆಟ್ನಲ್ಲಿ ಮಣ್ಣು ಮಿಶ್ರಿತ ನೀರನ್ನು ಇಟ್ಟಲಾಗುತ್ತೆ. ರಾತ್ರಿ ಇಡೀ ಇಟ್ಟಾಗ ಆ ಒಂದು ಮಣ್ಣು ಏನಾಗುತ್ತೆ, ತಳದಲ್ಲಿ ಉಳ್ಕೊಳ್ಳುತ್ತೆ. ಆ ಸ್ವಚ್ಛ ನೀರನ್ನು ಬಸಿಯಲಾಗುತ್ತೆ. ಈ ಒಂದು ಉದಾಹರಣೆಯಲ್ಲಿ ಬಳಸಿದ ಈ ಕ್ರಿಯೆಯನ್ನು ಗುರುತ್ವ ಬಲದಿಂದ ಬೇರ್ಪಡಿಸುವಿಕೆ ಅಂತ ಕರೆಯಲಾಗುತ್ತೆ. ಕೆಳಗಿನ ಹೇಳಿಕೆಗಳು ಸರಿ ಅಥವಾ ತಪ್ಪು ಅಂತ ತಿಳಿಸಿ ಅಂತ ಕೇಳಿದ್ದಾರೆ. ಹಾಲು ಮತ್ತು ನೀರಿನ ಮಿಶ್ರಣವನ್ನು ಸೋಸುವಿಕೆಯಿಂದ ಬೇರ್ಪಡಿಸಬಹುದು. ಇಲ್ಲ, ಸಾಧ್ಯವಿಲ್ಲ. ಹಾಲಿನಲ್ಲಿ ಮಿಶ್ರಣವಾದ ನೀರನ್ನು ಯಾವುದೇ ಕಾರ ಕಾರಣಕ್ಕೂ ಬೇರ್ಪಡಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಉಪ್ಪು ಮತ್ತು ಸಕ್ಕರೆಯ ಪುಡಿ ಮಾಡಿದ ಮಿಶ್ರಣವನ್ನು ತೂರುವಿಕೆ ವಿಧಾನದಿಂದ ಬೇರ್ಪಡಿಸಬಹುದು. ಇಲ್ಲ, ಆಗೋದಿಲ್ಲ. ಇದನ್ನು ಆವೀಕರಣ ವಿಧಾನದಿಂದ ಬೇರ್ಪಡಿಸಬಹುದು. ಆಮೇಲೆ ಸಾರಿ ಉಪ್ಪು ಮತ್ತು ಸಕ್ಕರೆಯ ಪುಡಿ ಮಿಶ್ರಣ ಮಾಡಿದ ನೀರು ಮಿಶ್ರಣವನ್ನು ಆವೀಕರಣದಿಂದ ಕೂಡ ಸ ಅದನ್ನು ಬೇರ್ಪಡಿಸಲಿಕ್ಕೆ ಸಾಧ್ಯವಿಲ್ಲ. ಇದು ತಪ್ಪಾದಂತಹ ಹೇಳಿಕೆಯಾಗಿದೆ. ಆಮೇಲೆ ಚಹಾದಿಂದ ಸಕ್ಕರೆಯನ್ನು ಬೇರ್ಪಡಿಸಲು ಸೋಸುವಿಕೆ ಬಳಸಬಹುದು. ತಪ್ಪು. ಚಹಾದಿಂದ ಸಕ್ಕರೆಯನ್ನು ಬೇರ್ಪಡಿಸಲಿಕ್ಕೆ ಸಾಧ್ಯವಿಲ್ಲ. ಆಮೇಲೆ ಚಹಾದಿಂದ ಚಹಾದ ಪುಡಿಯನ್ನು ಬೇರ್ಪಡಿಸಲಿಕ್ಕೆ ಸೋಸುವಿಕೆಯನ್ನು ಬಳಸಬಹುದು. ಧಾನ್ಯ ಮತ್ತು ಹೊಟ್ಟನ್ನು ಬಸಿಯುವಿಕೆ ಪ್ರಕ್ರಿಯೆಯಿಂದ ಬೇರ್ಪಡಿಸಬಹುದು ಅಂತ ಕೇಳಿದರೆ ಇದು ಕೂಡ ತಪ್ಪಾದಂಥ ಹೇಳಿಕೆಯಾಗಿದೆ. ಧಾನ್ಯ ಮತ್ತು ಹೊಟ್ಟನ್ನು ಬೇರ್ಪಡಿಸಲಿಕ್ಕೆ ಜರಡಿ ಹಿಡಿಯುವಿಕೆ ವಿಧಾನದಿಂದ ಬೇರ್ಪಡಿಸಬಹುದು. ಆಮೇಲೆ ನಿಂಬೆ ರಸ ಮತ್ತು ಸಕ್ಕರೆಯನ್ನು ನೀರಿಗೆ ಬೆರೆಸಿ ನಿಂಬೆ ಶರಬತ್ತನ್ನು ತಯಾರಿಸುವರು. ನೀವು ಅದಕ್ಕೆ ತಣ್ಣಗಾಗಿ ಮಂಜುಗಡ್ಡೆಯನ್ನು ಹಾಕಲು ಬಯಸುತ್ತೀರಿ. ಶರಬತ್ತಿಗೆ ಮಂಜುಗಡ್ಡೆಯನ್ನು ಸೇರಿಸಬೇಕಾದ್ದು ಸಕ್ಕರೆಯನ್ನು ಕರಗುವ ಮುನ್ನ ಅಥವಾ ನಂತರವೋ? ಯಾವ ಸಂದರ್ಭದಲ್ಲಿ ಹೆಚ್ಚು ಸಕ್ಕರೆಯನ್ನು ಕರಗಿಸಲು ಸಾಧ್ಯವಾಗುವುದು ಅಂತ ಕೇಳಿದ್ದಾರೆ. ಇಲ್ಲಿ ಶರಬತ್ತಿಗೆ ಏನು ಐಸ್ ಕ್ಯೂಬ್ಸನ್ನು ಹಾಕ್ತೀವಿ, ಅದನ್ನು ಸಕ್ಕರೆ ಹಾಕೋಕಿನ್ನ ಮೊದಲು ಹಾಕಬೇಕು ಅಥವಾ ನಂತರ ಹಾಕಬೇಕು ಅಂತ ಕೇಳಿದ್ದಾರೆ. ಅಂದರೆ ತಣ್ಣಗಾದ ನೀರಿನಲ್ಲಿ ಸಕ್ಕರೆ ಬೇಗ ಕರಗುತ್ತೋ ಇಲ್ಲೋ ಅನ್ನುವಂಥದ್ದು ಒಂದು ಪರೀಕ್ಷೆ ಮಾಡಲಿಕ್ಕುಂಟು. ಇಲ್ಲಿ ತಾಪಮಾನದಲ್ಲಿನ ಇಳಿಕೆಯೊಂದಿಗೆ ವಸ್ತುವಿನ ಕರಗುವಿಕೆ ಕಡಿಮೆಯಾಗುತ್ತದೆ. ಮಂಜುಗಡ್ಡೆಯ ಸೇರ್ಪಡೆ ನಿಂಬೆ ಪಾನಕದ ಉಷ್ಣತೆಯು ಕಡಿಮೆಯಾಗುತ್ತದೆ ಮತ್ತು ತಣ್ಣೀರಿನಲ್ಲಿ ಸಕ್ಕರೆಯನ್ನು ಕರಗಿಸುವುದು ಕಷ್ಟ. ಆದ್ದರಿಂದ ಸಕ್ಕರೆಯನ್ನು ಕರಗಿಸಿದ ನಂತರ ನಿಂಬೆ ಪಾನಕಕ್ಕೆ ಮಂಜುಗಡ್ಡೆ ಸೇರಿಸಬೇಕು. ನೋಡಿ, ತಣ್ಣಗಾದ ನಂತರ ಯಾವುದೇ ಒಂದು ವಸ್ತು ತುಂಬ ತಣ್ಣ ನೀರು ತಣ್ಣಗಿರುವಾಗ ಅದರಲ್ಲಿ ಯಾವುದೇ ಒಂದು ವಸ್ತು ಕರಗೋದು ತುಂಬ ತಡ ಆಗುತ್ತೆ. ಇಲ್ಲಿ ಆ ಒಂದು ವಸ್ತುವಿನ ಏನಿದೆ ತಾಪಮಾನಕ್ಕೆ ಇಳಿಕೆ ಆದಂತೆ ಆ ಒಂದು ನೀರಿನಲ್ಲಿ ಸಕ್ಕರೆಯ ಕರಗುವ ಪ್ರಮಾಣ ಕಡಿಮೆ ಆಗುತ್ತೆ. ಆದ್ದರಿಂದ ಸಕ್ಕರೆಯನ್ನು ಕರಗಿಸಿದ ನಂತರನೇ ನಿಂಬೆ ಪಾನಕಕ್ಕೆ ಮಂಜುಗಡ್ಡೆಯನ್ನು ಸೇರಿಸಬೇಕು ಅಂತ ಹೇಳಲಾಗಿದೆ.
ಆಮೇಲೆ ಮುಂದಿನ ಪ್ರಶ್ನೆ, ಹೆಚ್ಚುವರಿ ಪ್ರಶ್ನೆಗಳನ್ನು ಇಲ್ಲಿ ಕೊಡಲಾಗಿದೆ. ನೀರಾವಿಯು ಅದರ ದ್ರವರೂಪಕ್ಕೆ ಬದಲಾಗುವ ಕ್ರಿಯೆಯನ್ನು ಸಾಂದ್ರೀಕರಣ ಅಂತ ಕರೆಯಲಾಗುತ್ತೆ. ಈ ನೀರಾವಿ ಏನಿದೆ ಅದು ದ್ರವರೂಪಕ್ಕೆ ಬದಲಾದವಾಗ ಅದು ಸಾಂದ್ರೀಕರಣ ಅಂತ ಕರೀತಾ ಕರೆಯಲಾಗುತ್ತೆ. ನೀರಿನಲ್ಲಿ ಕೆಲವು ಚಮಚಗಳಷ್ಟು ಉಪ್ಪನ್ನು ಬೆರೆಸಿ ಬೆರೆಸಿದ ಮೇಲೆ ಸ್ವಲ್ಪ ಉಪ್ಪು ಕರಗದೆ ತಳದಲ್ಲಿ ಸಂಗ್ರಹಗೊಳ್ಳುವುದು. ತೆಗೆದುಕೊಂಡ ನೀರಿನ ಪ್ರಮಾಣದಲ್ಲಿ ಇನ್ನೂ ಹೆಚ್ಚಿನ ಉಪ್ಪು ಕರಗಲು ಸಾಧ್ಯವಿಲ್ಲ ಎಂದಾಗ ಆ ದ್ರಾವಣ ಪರ್ಯಾಪ್ತ ದ್ರಾವಣ ಅಂತ ಕರೆಯಲಾಗುತ್ತೆ. ಆ ಒಂದು ನೀರಿನಲ್ಲಿ ಎಷ್ಟೇ ಪ್ರಮಾಣದ ಉಪ್ಪು ಅಥವಾ ಸಕ್ಕರೆ ಕರಗುತ್ತೆ ಅಂತ ಹೇಳಿದ್ರೆ ಅದಕ್ಕಿಂತ ಆ ಒಂದು ಕರಗುವ ಪ್ರಮಾಣಕ್ಕಿಂತ ಹೆಚ್ಚಿನ ಪ್ರಮಾಣದ ಉಪ್ಪು ಅಥವಾ ಸಕ್ಕರೆ ಇದ್ಬಿಟ್ಟು ಅದನ್ನು ಪರ್ಯಾಪ್ತ ದ್ರಾವಣ ಅಂತ ಕರೆಯಲಾಗುತ್ತೆ. ಜರಡಿ ಹಿಡಿಯುವಿಕೆ ವಿಧಾನದಿಂದ ನಾವು ಹಿಟ್ಟು ಮತ್ತು ಸೀಮೆ ಸುಣ್ಣದ ಪುಡಿಯನ್ನು ಬೇರ್ಪಡಿಸಬಹುದು. ಮಿಶ್ರಣದಲ್ಲಿರುವ ಕಣಗಳು ಬೇರೆ ಬೇರೆ ಗಾತ್ರದಲ್ಲಿದ್ದಾಗ ಜರಡಿ ಹಿಡಿಯುವಿಕೆಯನ್ನು ಬಳಸ್ತಾರೆ. ಇಲ್ಲಿ ಈ ರೀತಿ ಪ್ರಶ್ನೆ ಕೂಡ ಆಗಬಹುದು. ಮಿಶ್ರಣದಲ್ಲಿರುವ ಕಣಗಳು ಬೇರೆ ಬೇರೆ ಗಾತ್ರದಲ್ಲಿದ್ದಾಗ ಯಾವ ವಿಧಾನವನ್ನು ಬಳಸ ಬೇರ್ಪಡಿಸುವಿಕೆಯಲ್ಲಿ ಯಾವ ವಿಧಾನವನ್ನು ಬ ಬಳಸಲಾಗುತ್ತೆ ಅಂತ ಕೇಳಿದರೆ ಜರಡಿ ಹಿಡಿಯುವಿಕೆ ಅಂತ ಆನ್ಸರ್ ಆಗಬೇಕು. ಈ ವಿಧಾನದಿಂದ ನಾವು ಬೇರೆ ಬೇರೆ ಸೈಜಿನ ಕಣಗಳಿದ್ದಾಗ ಅದನ್ನು ಬೇರ್ಪಡಿಸಬಹುದು. ಇವಿಷ್ಟು ಈ ಪಾಠದ ಪ್ರಶ್ನೋತ್ತರಗಳಾಗ್ತವೆ. ಆಮೇಲೆ ಮುಂದಿನ ಅಧ್ಯಾಯವಾಗಿ ಅಧ್ಯಾಯ ಆರು, ನಮ್ಮ ಸುತ್ತಲಿ ಸುತ್ತಲಿನ ಬದಲಾವಣೆಗಳು ಅಂತ. ಮೊದಲನೇ ಪ್ರಶ್ನೆ ಈ ರೀತಿ ಇದೆ. ಜಲಾವೃತ ಪ್ರದೇಶದ ಮೂಲಕ ನಡೆಯುವಾಗ ಸಾಮಾನ್ಯವಾಗಿ ನಿಮ್ಮ ಉಡುಪನ್ನು ಮಡಚಿ ಚಿಕ್ಕದಾಗಿಸುವಿರಿ. ಈ ಬದಲಾವಣೆಯನ್ನು ಪರಾವರ್ತಿಸಗೊಳಿಸಬಹುದೇ ಅಂತ ಕೇಳಿದ್ದಾರೆ. ಪರಾವರ್ತಿಸಗೊಳಿಸುವಂದರೆ ಮೊದಲಿದ್ದ ಸ ಆ ಒಂದು ಸನ್ನಿವೇಶಕ್ಕೆ ಅದನ್ನು ಬದಲಾವಣೆ ಮಾಡಬಹುದೇ ಅಂತ. ಹೌದು, ಉಡುಪಿನ ಉದ್ದವನ್ನು ಮತ್ತೆ ಬಿಚ್ಚುವ ಮೂಲಕ ಹೆಚ್ಚಿಸಬಹುದು. ಆದ್ದರಿಂದ ಈ ಬದಲಾವಣೆಯನ್ನು ಪರಾವರ್ತಗೊಳಿಸಬಹುದು. ಅಂದರೆ ನೀರಿರುವ ಪ್ರದೇಶದಲ್ಲಿ ನಾವು ಆ ನೀರನ್ನು ದಾಟುವಾಗ ನಮ್ಮ ಬಟ್ಟೆಯನ್ನು ಚಿಕ್ಕದನ್ನಾಗಿ ಮಾಡ್ಕೊಳ್ತೀವಿ, ಮತ್ತೆ ಆ ಬಟ್ಟೆಯನ್ನು ಬಿಡೋದ್ರ ಮೂಲಕ ಆ ಬಟ್ಟೆ ಮೊದಲಿನ ರೀತಿಗೆ ಬದಲಾಗುವುದು. ಇದನ್ನು ಪರಾವರ್ತನ ಪರಾವರ್ತಿತಗೊಳಿಸಬಹುದು. ನಿಮ್ಮ ಇಷ್ಟವಾದ ಆಟಿಕೆಯನ್ನು ನೀವು ಆಕಸ್ಮಿಕವಾಗಿ ಬೀಳಿಸಿ ಒಡೆದು ಹಾಕಿದಿರಿ. ಇದು ನೀವು ಬಯಸದ ಬದಲಾವಣೆ. ಬದಲಾವಣೆಯನ್ನು ಪರಾವರ್ತಿಸಗೊಳಿಸಬಹು ಪರಾವರ್ತಿತಗೊಳಿಸ ಪರಾವರ್ತಗೊಳಿಸಬಹುದೇ ಅಂತ ಕೇಳಿದ್ದಾರೆ. ಇಲ್ಲ, ಈ ಬದಲಾವಣೆಯನ್ನು ಪರಾವರ್ತಗೊಳಿಸಲು ಸಾಧ್ಯವಿಲ್ಲ. ಯಾಕಂದರೆ ಆ ಆಟಿಕೆಯನ್ನು ಬೀಳಿಸಿ ಒಡೆಸಿದ ಒಡೆದಾಗ ಅದನ್ನು ಪುನಃ ಮೊದಲಿನ ಆಕೃತಿಯನ್ನು ಪಡೀಲಿಕ್ಕೆ ಸಾಧ್ಯ ಆಗುವುದಿಲ್ಲ. ಇಲ್ಲಿ ಕೆಲವು ಬದಲಾವಣೆಗಳನ್ನು ಕೋಷ್ಟಕದಲ್ಲಿ ಪಟ್ಟಿ ಮಾಡಲಾಗಿದೆ. ಪ್ರತಿ ಬದಲಾವಣೆಯು ಪರಾವರ್ತವೋ ಇಲ್ಲವೋ ಎಂಬುದನ್ನು ಖಾಲಿ ಇರುವ ಕಾಲಮಲ್ಲಿ ಬರೆಯಿರಿ ಅಂತ ಕೇಳಿದ್ದಾರೆ. ಬದಲಾವಣೆಯನ್ನು ಕೊಟ್ಟಿದ್ದಾರೆ, ಇನ್ನೊಂದು ಕಡೆಯಲ್ಲಿ ಪರಾವರ್ತಗೊಳಿಸಬಹುದೇ, ಹೌದಾ ಅಥವಾ ಇಲ್ಲ ಅನ್ನೋದನ್ನು ಕೊಟ್ಟಿದ್ದೀನಿ. ಮೊದಲನೇದಾಗಿ ಇಲ್ಲಿ ಮರದ ತುಂಡನ್ನು ಕತ್ತರಿಸುವುದು, ಇದನ್ನು ಪರಾವರ್ತಗೊಳಿಸಲಿಕ್ಕೆ ಸಾಧ್ಯ ಇಲ್ಲ. ಐಸ್ ಕ್ಯಾಂಡಿಯನ್ನು ಕರಗಿಸುವಿಕೆ, ಇದನ್ನು ಕೂಡ ಪರಾವರ್ತಗೊಳಿಸಬಹುದು. ಐಸ್ ಕ್ಯಾಂಡಿ ಕರಗಿದ ನಂತರ ಪುನಃ ಅದರ ಒಂದು ಆಕಾರವನ್ನು ಪಡೀಲಿಕ್ಕೆ ಸಾಧ್ಯ ಉಂಟು. ಮೂರನೇದಾಗಿ ನೀರಿನಲ್ಲಿ ಸಕ್ಕರೆಯನ್ನು ಕರಗಿಸುವುದು. ಹೌದು, ಸಕ್ಕರೆ ಕರಗಿದ ನಂತರ ಮತ್ತು ಅದನ್ನು ಆವೀಕರಣ ಮಾಡೋದರ ಮೂಲಕ ಪುನಃ ಅದನ್ನು ಪಡೆಯಬಹುದು. ಆಹಾರವನ್ನು ಬೇಯಿಸುವುದು, ಇಲ್ಲ, ಇದನ್ನು ಪರಾವರ್ತಗೊಳಿಸಲಿಕ್ಕೆ ಸಾಧ್ಯವಿಲ್ಲ. ಒಂದು ಸಲ ಆಹಾರವನ್ನು ಬೇಯಿಸಿದ ನಂತರ ಅದನ್ನು ಪುನಃ ಅದೇ ಸ್ಥಿತಿಗೆ ತರಲಿಕ್ಕೆ ಸಾಧ್ಯವಿಲ್ಲ. ಮಾವಿನ ಹಣ್ಣಾಗುವುದು, ಇದು ಅದನ್ನು ಕೂಡ ಕಾಯಿ ಇರುವ ಅದನ್ನು ಹಣ್ಣಾದ ನಂತರ ಪುನಃ ಕಾಯಿ ಮಾಡಲಿಕ್ಕೆ ಸಾಧ್ಯವಿಲ್ಲ. ಹಾಲು ಮೊಸರಾಗುವುದು, ಇದನ್ನು ಕೂಡ ಮೊದಲಿನ ಸ್ಥಿತಿಗೆ ತರಲಿಕ್ಕೆ ಸಾಧ್ಯತೆ ಇಲ್ಲ.
ಆಮೇಲೆ ಮುಂದಿನ ಪ್ರಶ್ನೆ, ಡ್ರಾಯಿಂಗ್ ಹಾಳೆಯ ಮೇಲೆ ನೀವು ಚಿತ್ರವನ್ನು ಬಿಡಿಸಿದಾಗ ಅದು ಬದಲಾಗುತ್ತದೆ. ನೀವು ಈ ಬದಲಾವಣೆಯನ್ನು ಪರಾವರ್ತಗೊಳಿಸಬಹುದೇ ಅಂತ ಕೇಳಲಾಗಿದೆ. ಉತ್ತರ ಈ ರೀತಿ ಇದೆ. ನಾವು ಪೆನ್ಸಿಲ್ನೊಂದಿಗೆ ಡ್ರಾಯಿಂಗ್ ಹಾಳೆಯಲ್ಲಿ ಚಿತ್ರವನ್ನು ಚಿತ್ರಿಸಿದರೆ ರಬ್ಬರ್ ಮೂಲಕ ಡ್ರಾಯಿಂಗನ್ನು ಅಳಿಸುವ ಮೂಲಕ ನಾವು ಮೂಲ ಡ್ರಾಯಿಂಗ್ ಹಾಳೆಯನ್ನು ಹಿಂತಿರುಗಿಸಬಹುದು. ಈ ಸಂದರ್ಭದಲ್ಲಿ ಬದಲಾವಣೆಯನ್ನು ಪರಾವರ್ತಗೊಳಿಸಬಹುದು. ಒಂದು ವೇಳೆ ನಾವು ಪೆನ್ನಿನಿಂದ ಬರೆದಿದ್ದರೆ ಮೂಲ ಡ್ರಾಯಿಂಗ್ ಹಾಳೆಯನ್ನು ಮರಳಿ ಪಡೆಯಲಾಗುವುದಿಲ್ಲ, ಏಕೆಂದರೆ ನಾವು ಶಾಯಿಯನ್ನು ಅಳಿಸಲಾಗುವುದಿಲ್ಲ. ಆದ್ದರಿಂದ ಈ ಸಂದರ್ಭದಲ್ಲಿ ಬದಲಾವಣೆಯನ್ನು ಪರಾವರ್ತಗೊಳಿಸಲು ಸಾಧ್ಯವಿಲ್ಲ. ನೋಡಿ, ಪೆನ್ಸಿಲಿಂದ ಬರೆದಿದ್ದನ್ನು ರಬ್ಬರ್ ಮೂಲಕ ಅಳಿಸುವ ಅಳಿಸಿ ಆ ಒಂದು ಮೂಲ ಡ್ರಾಯಿಂಗ್ ಹಾಳೆಯನ್ನು ಹಿಂತಿರುಗಿಸ್ಬೋದು. ಅದೇ ಪೆನ್ನಿಂದ ಆಗಿದ್ದಾದರೆ ಅದನ್ನು ಮೂಲ ಡ್ರಾಯಿಂಗ್ ಹಾಳೆಯನ್ನು ಪಡೆಯಲಿಕ್ಕೆ ಸಾಧ್ಯವಿಲ್ಲ. ಆದ್ದರಿಂದ ಈ ಕಾರ್ಯ ಈ ರೀತಿಯಾಗಿದೆ. ಆಮೇಲೆ ಪರಾವರ್ತಗೊಳಿಸಬಹುದಾದ ಮತ್ತು ಪರಾವರ್ತಗೊಳಿಸಲಾಗದ ಬದಲಾವಣೆಗಳ ನಡುವಿನ ವ್ಯತ್ಯಾಸಗಳನ್ನು ಉದಾಹರಣೆಗಳನ್ನು ನೀಡಿ ಅಂತ ಕೇಳಿದ್ದಾರೆ. ಇಲ್ಲಿ ಪರಾವರ್ತಗೊಳಿಸಬಹುದಾದ ಮತ್ತು ಪರಾವರ್ತಗೊಳಿಸಲಾಗದ ಬದಲಾವಣೆಗಳ ನಡುವಿನ ವ್ಯತ್ಯಾಸ ಅಂತ ಹೇಳಿದರೆ, ನಾವು ಬಲೂನನ್ನು ಉಬ್ಬಿಸಿದರೆ ಬಲೂನ್ ಗಾತ್ರ ಮತ್ತು ಆಕಾರವು ಬದಲಾವಣೆಗೆ ಒಳಗಾಗುತ್ತದೆ. ಆದಾಗ್ಯೂ ಬಲೂನಿನಿಂದ ಗಾಳಿಯನ್ನು ಹೊರಹಾಕಿದಾಗ ಬಲೂನ್ ಮೂಲ ಗಾತ್ರ ಮತ್ತು ಆಕಾರವನ್ನು ಪಡೆಯ ಮರಳಿ ಪಡೆಯಬಹುದು. ಇದರರ್ಥ ಬಲೂನನ್ನು ಉಬ್ಬಿಸುವ ಮೂಲಕ ಸಂಭವಿಸುವ ಬದಲಾವಣೆಯನ್ನು ಹಿಮ್ಮುಖಗೊಳಿಸಬಹುದು. ಆದರೆ ಉಬ್ಬಿಕೊಂಡ ನಂತರ ಬಲೂನ್ ಸಿಡಿದರೆ ಅದರ ಮೂಲ ಗಾತ್ರ ಮತ್ತು ಆಕಾರವನ್ನು ಮರಳಿ ಪಡೆಯಲಾಗುವುದಿಲ್ಲ. ಹೀಗಾಗಿ ಈ ಸಂದರ್ಭದಲ್ಲಿ ಬದಲಾವಣೆಯನ್ನು ಹಿಂತಿರುಗಿಸಲಾ ಹಿಂತಿರುಗಿಸಲಾಗುವುದಿಲ್ಲ. ಅರ್ಥ ಆಗಿದೆ ಅನ್ಕೋತೀನಿ. ನಾವು ಹಿಟ್ಟಿನ ಚೆಂಡಿನಿಂದ ಚಪಾತಿಯನ್ನು ಮಾಡಿದ ನಂತರ ಚಪಾತಿಯನ್ನು ಮತ್ತೆ ಚೆಂಡಾಗಿ ಪರಿವರ್ತಿಸಬಹುದು. ಹೌದು, ಹೀಗಾಗಿ ಇಲ್ಲಿ ಸಂಭವಿಸುವ ಬದಲಾವಣೆಯನ್ನು ಹಿಮ್ಮುಖಗೊಳಿಸಬಹುದು. ಆದರೆ ನಾವು ಚಪಾತಿಯನ್ನು ತವಾ ಮೇಲೆ ಬೇಯಿಸಿದ ನಂತರ ಅದನ್ನು ಹಿಟ್ಟಿನ ಚೆಂಡಾಗಿ ಪರಿವರ್ತಿಸಲು ಸಾಧ್ಯವಿಲ್ಲ. ಹೀಗಾಗಿ ಬದಲಾವಣೆಯನ್ನು ಬದಲಾಯಿಸಲಾಗುವುದು ಬದಲಾಯಿಸಲಾಗದು ಈ ರೀತಿ. ಆಮೇಲೆ ಐದನೇ ಪ್ರಶ್ನೆ ಈ ರೀತಿ ಇದೆ. ಮುರಿದ ಮೂಳೆಯ ಮೇಲೆ plaster of Paris P O P ದಪ್ಪ ಪದರವನ್ನು ಲೇಪಿಸಲಾಗಿದೆ. ಒಣಗಿದಾಗ ಅದು ಗಟ್ಟಿಯಾಗಿ ಮುರಿದ ಮೂಳೆಯನ್ನು ಅಲುಗಾಡದಂತೆ ಮಾಡುತ್ತದೆ. ಪ್ಲಾಸ್ಟರ್ ಆಫ್ ಪ್ಯಾರಿಸ್ನಲ್ಲಾದ ಬದಲಾವಣೆಯನ್ನು ಪರಾವರ್ತಗೊಳಿಸಬಹುದೇ ಅಂತ ಕೇಳಿದ್ದಾರೆ. Plaster of Paris P O P ಕೊನೆಯದಾಗಿ ನೀರಿನಲ್ಲಿ ಸೇರಿಸಿದಾಗ ಅದು ಮತ್ತೊಂದು ವಸ್ತುವಾಗಿ ಬದಲಾಗುತ್ತದೆ ಮತ್ತು ಒಣಗಿದ ನಂತರ ಅದು ಗಟ್ಟಿಯಾಗುತ್ತದೆ. ಪಿ ಒ ಪಿ ಗಟ್ಟಿಯಾದ ನಂತರ ಅದರ ಆಕಾರವನ್ನು ಬದಲಾಯಿಸಲಾಗುವುದಿಲ್ಲ. ಆದ್ದರಿಂದ ಪಿ ಒ ಪಿಯಲ್ಲಿನ ಬದಲಾವಣೆಯನ್ನು ಪರಾವರ್ತಗೊಳಿಸಲಿಕ್ಕೆ ಸಾಧ್ಯವಾಗುವುದಿಲ್ಲ. ಆಮೇಲೆ ಆರನೇ ಪ್ರಶ್ನೆ ಈ ರೀತಿ ಇದೆ. ತೆರೆದ ಸ್ಥಳದಲ್ಲಿರುವ ಒಂದು ಸಿಮೆಂಟಿನ ಚೀಲವು ರಾತ್ರಿ ಸುರಿದ ಮಳೆಯಿಂದ ಒದ್ದೆಯಾಗುತ್ತದೆ. ಮರುದಿನ ಸೂರ್ಯನು ಪ್ರಖರವಾಗಿ ಹೊಳೆಯುತ್ತಾನೆ. ಸಿಮೆಂಟಿನಲ್ಲಾದ ಬದಲಾವಣೆಯನ್ನು ಪರಾವರ್ತಗೊಳಿಸಬಹುದೇ ಎಂದು ನೀವು ಯೋಚಿಸುವಿರಾ ಅಂತ ಪ್ರಶ್ನೆಯಾಗಿದೆ. ಈ ಸಂದರ್ಭದಲ್ಲಿ ಬದಲಾವಣೆಗಳನ್ನು ಪರಾವರ್ತಗೊಳಿಸಲು ಸಾಧ್ಯವಿಲ್ಲ. ಇದಕ್ಕೆ ಕಾರಣ ಏನು ಅಂತ ಹೇಳಿದರೆ, ಸಿಮೆಂಟ್ ಒದ್ದೆಯಾದ ನಂತರ ಗಟ್ಟಿಯಾಗುವ ಗಟ್ಟಿಯಾಗುವ ಸಿಮೆಂಟನ್ನು ಮರಳಿ ಪಡೆಯಲಿಕ್ಕೆ ಸಾಧ್ಯವಿಲ್ಲ. ಹೌದು, ಸಿಮೆಂಟ್ ಮೇಲೆ ನೀರು ಬಿದ್ದಾಗ ಅದು ಬಿಸಿಲಿಗೆ ಮತ್ತು ಒಣಗಿದಾಗ ತುಂಬ ಗಟ್ಟಿಯಾಗಿ ಬಿಡುತ್ತೆ. ಅದನ್ನು ಪುನಃ ಮೆದು ಮಾಡಲಿಕ್ಕೆ ಸಾಧ್ಯವಿಲ್ಲ.
ಆಮೇಲೆ ಹೆಚ್ಚುವರಿ ಪ್ರಶ್ನೆಗಳು ಈ ರೀತಿ ಇದೆ. ನಮ್ಮ ಸುತ್ತಲೂ ಅನೇಕ ಬದಲಾವಣೆಗಳು ತಮ್ಮಷ್ಟಕ್ಕೆ ತಾವೇ ಆಗುತ್ತಿರುತ್ತವೆ. ಈ ಬದಲಾವಣೆಗಳಲ್ಲಿ ಎರಡು ವಿಧ, ಅವು ಪರಾವರ್ತ್ಯ ಮತ್ತು ಅಪರಾವರ್ತ್ಯ. ಅಂದರೆ ಪರಾವರ್ತಗೊಳಿಸಲು ಸಾಧ್ಯವಿಲ್ಲವು. ಪ ಪರಾವರ್ತ ಅಂದರೆ ನಮ್ಮ ಒಂದು ಸುತ್ತಮುತ್ತಲು ಆಗುವಂಥ ಬದಲಾವಣೆ ಆಗಿದ್ದರೆ ಅದನ್ನು ಪುನಃ ಮರಳಿ ಪಡೆಯಬಹುದು ಅದೇ ಒಂದು ಸ್ಥಿತಿಯಲ್ಲಿ, ಅದನ್ನು ಪರಾವರ್ತ್ಯ ಅಂತ ಹೇಳ್ತಾರೆ. ಯಾವುದನ್ನು ಪುನಃ ಮರಳಿ ಪಡಲಿಕ್ಕೆ ಸಾಧ್ಯವಾಗುವುದಿಲ್ಲವೋ ಅದನ್ನು ಅಪರಾವರ್ತ್ಯ ಅಂತ ಹೇಳಲಾಗುತ್ತೆ. ಆಮೇಲೆ ಬದಲಾವಣೆಯಲ್ಲಿ ವಸ್ತುಗಳು ಬದಲೆಯ ಬದಲಾವಣೆಯಾದ ನಂತರ ಪುನಃ ಮೊದಲಿನ ರೂಪಕ್ಕೆ ಬಂದರೆ ಅಂತಹ ಬದಲಾವಣೆಯನ್ನು ಪರಾವರ್ತ್ಯ ಬದಲಾವಣೆ ಅಂತ ಕರೀತಾರೆ. ಆಮೇಲೆ ಬದಲಾವಣೆಯಲ್ಲಿ ವಸ್ತುಗಳು ಬದಲಾವಣೆಯಾದ ನಂತರ ಪುನಃ ಮೊದಲಿನ ರೂಪಕ್ಕೆ ಬರಲು ಸಾಧ್ಯವಿಲ್ಲದಿದ್ದರೆ ಅಂತಹ ಬದಲಾವಣೆಯನ್ನು ಅಪರಾವರ್ತ್ಯ ಅಥವಾ ಪರಾವರ್ತ್ಯಗೊಳಿಸಲು ಸಾಧ್ಯವಿಲ್ಲದ ಬದಲಾವಣೆ ಅಂತ ಕರೀತಾರೆ. ಇಲ್ಲಿ ಪರಾವರ್ತ್ಯ ಅಂದರೇನು, ಆಮೇಲೆ ಪರಾವರ್ತ್ಯಗೊಳಿಸಲು ಸಾಧ್ಯವಿಲ್ಲದ ಬದಲಾವಣೆ ಏನು ಅಂತ ಗೊತ್ತಾಯಿತು. ಯಾವುದೇ ಒಂದು ಮೂಲ ವಸ್ತುವನ್ನು ಪರಿವರ್ತಿಸಿದ ನಂತರ ಪುನಃ ಅದನ್ನು ಮರಳಿ ಮೊದಲಿನ ಸ್ಥಾನದಿಂದ ಪಡೆಯಬಹುದು, ಅದನ್ನು ಪರಾವರ್ತ್ಯ ಅಂತ ಕರೆಯಲಾಗುತ್ತೆ. ಆ ಒಂದು ಬದಲಾವಣೆಯಾದ ನಂತರ ಮೊದಲಿನ ರೂಪಕ್ಕೆ ಪಡೆಯಲಿಕ್ಕೆ ಸಾಧ್ಯವಿಲ್ಲದಂಥ ವಸ್ತುಗಳನ್ನು ಅಪರಾವರ್ತ್ಯ ವಸ್ತುಗಳು, ಪರಾವರ್ತ್ಯಗೊಳಿಸಲಾಗದ ಸ ವಸ್ತುಗಳು ಅಂತ ಕರೆಯಲಾಗುತ್ತೆ. ಸೊ ಇವಿಷ್ಟು ಈ ಒಂದು ಅಧ್ಯಾಯದ ಪ್ರಶ್ನೋತ್ತರಗಳು. ಇವತ್ತಿಗೆ ಇವಿಷ್ಟು ಸಾಕು. ಮುಂದಿನ ಅವಧಿಯಲ್ಲಿ ಇದರ ಮುಂದುವರೆದ ಭಾಗವನ್ನು ನೋಡ್ಕೊಳ್ಳುವ. ಇದು ನಿಮಗೆ ಎಕ್ಸಾಮ್ ದೃಷ್ಟಿಯಿಂದ ಉಪಯೋಗವಾಗುತ್ತೆ ಅಂದ್ಕೋತೀನಿ. ಉಪಯೋಗವಾಗುತ್ತೆ ಅಂತ ಹೇಳಾದರೆ ನಿಮ್ಮ ಫ್ರೆಂಡ್ಸ್ ಸರ್ಕಲ್ ಇದನ್ನು ಶೇರ್ ಮಾಡ್ಕೊಳ್ಳಿ ಅಂತ ಹೇಳ್ತಾ thank you.